ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಸಮಾಧಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನವರೆಗೆ ಕಾಲ್ನಡಿಗೆ ಜಾಥಾ ಪೂರ್ಣಗೊಳಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಕ್ರಾಂತಿಕಾರಿ ಸಮಾವೇಶ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ಬಹುಜನ ಚಳುವಳಿ ಸಂಘಟನೆಯಿಂದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀ ದೇವೇಂದ್ರ ಮಾದರರವರು ಪಾಲ್ಗೊಂಡಿದ್ದರು. ಹಾಗೂ ಎಲ್ಲ ದಲಿತ ಸಂಘಟನೆಯ ಮುಖಂಡರುಗಳು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತಿರುವ ಕ್ರಾಂತಿಕಾರಿ ಸಮಾವೇಶ ಒಳ ಮೀಸಲಾತಿ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನ ನೀಡಿ ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಎಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ನಮ್ಮ ವಾಹಿನಿಯ ಮೂಲಕ ಮಾತನಾಡಿದರು.
ಹೋರಾಟಕ್ಕೆ ಜೈ ಮಾದಿಗ, ಜೈ ಮಾದಿಗ! ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಹಸಿರು ಕ್ರಾಂತಿಕಾರಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ.
ಜಾರಿಯಾಗಲಿ, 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 ಜಾರಿಯಾಗಲಿ! ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಉತ್ತರ ಕನ್ನಡ ಜಿಲ್ಲೆ ದಾಂಡೇಲಿಯಿಂದ ಬಂದಿದ್ದೇನೆ. ಏನು ಮಾದಿಗ ಸಂಘಟನೆಯ ಒಕ್ಕೂಟ ಸಮಿತಿಯಿಂದ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದು ಮೊದಲನೇ ಹೋರಾಟ ಅಲ್ಲ, ಸುಮಾರು ಹೋರಾಟಗಳು ಅದು. ಸುಮಾರು 30 ವರ್ಷದಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಇದುವರೆಗೆ ಯಾವ ಸರ್ಕಾರ ಕೂಡ ನಮಗೆ ಸ್ಪಂದಿಸಿಲ್ಲ. ಯಾಕೆ ಸ್ಪಂದಿಸಿಲ್ಲ ಅಂದ್ರೆ, ನಮ್ಮ ಜನ ಎಲ್ಲಿವರೆಗೂ ನಾವು ಯಾರನ್ನು ಆಯ್ಕೆ ಮಾಡಿದ್ರೆ ನಮ್ಮ ಕೆಲಸ ಆಗತ್ತೆ ಅನ್ನೋದು ಎಲ್ಲಿ ತಿಳ್ಕೋದಿಲ್ಲ, ಅಲ್ಲಿವರೆಗೆ ನಮ್ಮ ಕೆಲಸ ಆಗೋದಿಲ್ಲ. ಯಾಕಂದ್ರೆ ಈ ಹಿಂದೆ ಇರ್ತಕ್ಕಂಥ ಸರ್ಕಾರ ಕೂಡ ನಿಮ್ಮ ಇಲೆಕ್ಷನ್ ಒಳಗಾಗಿ ನಿಮ್ಮದ ಆಸೆ ಈಡೇರಿಸ್ತೇವೆ ಅಂತ ಹೇಳಿದ್ರು, ಅವರು ಈಡೇರಿಸಲಿಲ್ಲ. ಅದಕ್ಕೋಸ್ಕರ ಅವ್ರು ಮನೆಗೆ ಹೋದ್ರು. ಇವರು ಸಿದ್ದರಾಮಯ್ಯ ಅವರು ಕೂಡ ಏನಾದರೂ ನಮ್ಮ ಹೋರಾಟಕ್ಕೆ ಹೆದರಿ ಒಂದ್ ವೇಳೆ ನಮ್ಮ ಕೆಲಸ ಮಾಡಿದ್ರೆ, ನಮ್ಮ ಮೀಸಲಾತಿಯನ್ನು ಕೊಟ್ರೆ 70 ವರ್ಷ ಸರ್ಕಾರ ಅವ್ರದೇ ಇರ್ತೈತಿ. ಮುಖ್ಯಮಂತ್ರಿ ಅವ್ರು ಅಂತ ಹೇಳಿದ್ರೆ 70 ವರ್ಷ ಸರ್ಕಾರ ಅವ್ರದೇ ಇರ್ತೈತಿ. ಒಂದ್ ವೇಳೆ ಏನಾದರೂ ಮಾದಿಗರಿಗೆ ಅವರ ಮೀಸಲಾತಿ ಕೊಡಲು ಹಿಂದೇಟು ಹಾಕಿದ್ರೆ, ಅವರು ಮಾದಿಗರು ಅನ್ನುವಂಥದ್ದು ಅವ್ರ ತಲೆ ಇಲ್ಲ. ಮಾದಿಗರು ಯಾರಪ್ಪ ಅವರು, ಬಿಡೋ ಮಾರ, ಅವ್ರು ಹೋರಾಟ ಮಾಡ್ತಾರೆ ಈ ರೀತಿ ಸಿದ್ದರಾಮಯ್ಯ ತಿಳ್ಕೊಂಡ್ಬಿಟ್ರು. ಯಾಕಂದ್ರೆ ನಾವು ನಿಮ್ಮನ್ನ ಏನು ಕೇಳ್ತಾ ಇಲ್ಲ, ನಮ್ಮ ಹಕ್ಕು ಕೇಳ್ತಾ ಇದೀವಿ ನಾವು. ನಿಮ್ಮ ದುಡ್ಡು ಬೇಡ, ನಿಮ್ಮ ಮನೆ ಬೇಡ, ನಿಮ್ಮ ಆಸ್ತಿ ಬೇಡ, ನಮ್ಮ ಹಕ್ಕು ಕೊಡ್ರಿ. ಇವತ್ತು ನಾವೇನು ಅರ್ಬಿ ಕಳೆದು ಹೋರಾಟ ಮಾಡ್ತಾ ಇದೀವಿ, ನಾಳೆ ನಮ್ಮ ಮಕ್ಕಳು ಮಾಡೋದು ಬೇಡ, ನಮ್ಮ ಮಕ್ಕಳು ಆರಾಮ್ ಇರಬೇಕು, ಎಜುಕೇಶನ್ ಆಗಬೇಕು, ಆರಾಮ್ ಇರ್ಬೇಕಂತ ಹೇಳಿ ನಮ್ಮ ಮೀಸಲಾತಿ ಕೊಡಬೇಕು. ಯಾಕಂದ್ರೆ ನೀವು ಮೀಸಲಾತಿ ಯಾಕೆ ಕೊಡ್ಬೇಕಂತ ನಾವು ಕೇಳ್ತಾ ಇದೀವಿ ಅಂದ್ರೆ, ಮೀಸಲಾತಿ ನಮ್ಮ ಹಕ್ಕು, ಸಂವಿಧಾನ ಅಡಿಯಲ್ಲಿ ಇದೆ ಅದು. ಮೀಸಲಾತಿ ಅವರವರ ಜಾತಿ ಇದ್ರ ಆಧಾರದ ಮೇಲೆ ಕೊಡ್ಬೇಕಂತಿದೆ. ಮೀಸಲಾತಿ ಯಾಕೆ ಕೊಡೋದಿಲ್ಲ ನೀವು?
ಯಾರೂ ಹೋರಾಟನ ಮಾಡಿಲ್ಲ, ಆದ್ರೂ ಮೀಸಲಾತಿ ಬಂತು ಅವರಿಗೆ. ಹೋರಾಟ ಮಾಡಿಲ್ಲ ಅವರು, ಒಂದು ಹೋರಾಟ ಮಾಡ್ತೀವಿ ಅಂತ ಒಂದು ಇದನ್ನು ಕೊಟ್ಟರು, ಕರೆ ಕೊಟ್ಟರು, ಅವ್ರ ಮೀಸಲಾತಿ ಬಂತು, ಮನೆಗೆ ಹುಡುಕೊಂಡು ಬಂತು. ನಾವು 30 ವರ್ಷ ಅಂಗೀಕಾರ ಹೋರಾಟ ಮಾಡ್ತೀವಿ, ಅರಿವಿ ಹರ್ಕೊಂಡು ಹೋರಾಟ ಮಾಡ್ತೀವಿ, ಇವತ್ತು ನಮ್ಮ ಮೀಸಲಾತಿ ಕೊಟ್ಟಿಲ್ಲ. ಏನಾದರೂ ಇದೊಂದು ಹೋರಾಟ ನೋಡ್ತೇವೆ ನಾವು. ಇದು ನಿಮಗೆ ಕೊನೆ ಎಚ್ಚರಿಕೆ ಇದು. ಇನ್ನು ಮುಂದೆ ಆಗುವ ಹೋರಾಟ ಬೇರೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಏನು ನಿಮ್ಮ ಇಲೆಕ್ಷನ್ದಲ್ಲಿ ನೀವು ಒಂದು ಇದನ್ನು ಕೊಟ್ಟಿದ್ದೀರಿ, ಏನು ಹೇಳಿ ಪ್ರಣಾಳಿಕೆ ಒಳಗೆ ನಮ್ದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ 3 ತಿಂಗಳ ಒಳಗಾಗಿ ನಿಮ್ಗೆ ಮೀಸಲಾತಿಯನ್ನು ಕೊಡ್ತೀವಿ ಅಂತ ಕೊಟ್ಟಿದ್ರಿ. ದಯವಿಟ್ಟು ಅದ್ರ ಪ್ರಕಾರ ನಡ್ಕೊಡ್ರಿ. 2 ವರ್ಷ, 2.5 ವರ್ಷ ಆಗ ಬಂತು. ನೀವೇನಾದರೂ ಇನ್ನೂ ಹಿಂದೆ ಮುಂದೆ ಹೋದ್ರೆ ನಿಮ್ಮ ಸರ್ಕಾರನ ಉಳಿಯಂಗಿಲ್ಲ, ನೀವು ಉಳಿಯಂಗಿಲ್ಲ ಅಂತೇಳಿ ನಾನೊಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.